Evening ma'am.
Very good evening, ಶುಭ ಸಂಜೆ ಎಲ್ಲರಿಗೂ.
ಓಕೆ.
ಸೊ ಇವತ್ತಿನ ದಿನ ನಾವು ತೋರಿಸ್ತಾ ಇರೋದು ಬ್ಯೂಟಿಫುಲ್ ಆಗಿರುವಂತಹ ಹಾತಿ ಮೇರೆ ಸಾಥಿ first copy Mysore crepe silk sarees.
First silk, ಹೌದು
ಇದೆಲ್ಲ ಬಂದು ಫಸ್ಟ್ ಕಾಪಿ ಆಗಿರುತ್ತೆ, ಪ್ಯೂರು ಅಲ್ಲ. ಸೊ ಸೆರಗ್ ಕೂಡ ನಿಮಗೆ ಪ್ಯೂರ್ ತರನೇ ಕಾಣುತ್ತೆ, ಬಟ್ ಪ್ಯೂರ್ ಅಲ್ಲ, ಆಯ್ತಾ?
ಹೌದು. ಓಕೆ
ಸೊ ಇದೆಲ್ಲ ನೀವು ಡ್ರೈ ವಾಶೇ ಮಾಡಿಸ್ಬೇಕು, ಹ್ಯಾಂಡ್ ವಾಶ್ ಮಾಡಿಸ್ಲಿಕ್ಕೆ ಆಗೋದಿಲ್ಲ. ನೋಡಿ, ಈ ರೀತಿ ಬರುತ್ತೆ ಸ್ಯಾರೀಸ್. ಇದು ಬ್ಲೌಸು ತುಂಬಾ ಚೆನ್ನಾಗಿರುತ್ತೆ look wise.
ಓಕೆ
But make sure ನೀವು ಸಾಫ್ಟ್ ಸರ್ಫೇಸ್ ಮೇಲೆ ಕುತ್ಕೋಬೇಕು, ಹಾರ್ಡ್ ಸರ್ಫೇಸ್ ಮೇಲೆ ಕುತ್ಕೊಳ್ಳೋಂಗಿಲ್ಲ. ಈ ಸ್ಯಾರಿ ಸಾಫ್ಟ್ ಆಗಿರೋ ಸ್ಯಾರೀಸ್ದೆಲ್ಲ ಅದೊಂದು ಪ್ರಾಬ್ಲಮ್, ಮುಂಚೆನೆ ಹೇಳ್ತೀನಿ.
ಹೌದು. ಓಕೆ
ಪ್ರೀಮಿಯಂ ಕ್ವಾಲಿಟಿದಾಗಿರುತ್ತೆ. Price thousand five fifty nine rupees, ಆಯ್ತಾ?
okay.
ಸೊ ಈ ರೀತಿ ಇರುತ್ತೆ, ತುಂಬಾ ಚೆನ್ನಾಗಿದೆ ಸ್ಯಾರಿ ನೋಡ್ಲಿಕ್ಕೆ. ಕಲರ್ ಕಾಂಬಿನೇಷನ್ಸ್ ಅನ್ನ ಒಂದೊಂದೊಂದೊಂದು ತೋರಿಸ್ತಾ ಹೋಗ್ತಾ ಇದ್ದೀನಿ, ನೋಡ್ಕೊಳ್ಳಿ. ನೋಡಿ, ಇದೊಂಥರ ಲ್ಯಾವೆಂಡರ್, ಬೂದ್ ಬೂದ್ಗಿದೆ ಲ್ಯಾವೆಂಡರ್ಗೆ ಬ್ಲೂ ಕಲರ್ ಕಾಂಬಿನೇಷನ್.
ಹೌದು, ಬ್ಲೂ ಕಲರ್.
ಇದಂತೂ ಎಲ್ಲರಿಗೂ ಇಷ್ಟ ಆಗುವಂತಹ ಒಂದು ಕಲರ್.
ಹೌದು, ಆರೆಂಜ್ ಮೆಜೆಂತ
ಆರೆಂಜ್ಗೆ ಮೆಜಂತಾ ಕಾಂಬಿನೇಷನ್, ಲೈಮ್ ಎಲ್ಲೋಗೆ ಮೆಜಂತಾ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಇದಂತೂ ಸೂಪರ್ ಆಗಿದೆ ಕಾಂಬಿನೇಷನ್ಸ್.
ಪಿಂಕ್ green.
ಪಿಂಕ್ಗೆ bottle green. So ready stock ಅಲ್ಲಿ ಒಂದು ನಲ್ವತ್ತು ಪೀಸ್ ಇದೆ ಸ್ನೇಹಿತರೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ.
Okay.
Price thousand five fifty nine rupees. ಸ್ನೇಹಿತರೆ, ತುಂಬಾ ಜನ ಹೇಳ್ತಿರ್ತೀರಾ, ಮೇಡಮ್ ಪರವಾಗಿಲ್ಲ ಡ್ಯಾಮೇಜ್ ಆಗಿದ್ರು ಕಳಿಸಿ ಅಂತ. ಸೊ ಅಂಥವ್ರಿಗೆ ಅಂತ ಒಂದು ಸಪ್ರೇಟ್ ಆಪ್ಷನ್ ಕೊಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ನಾನು ಎರಡು ವಿಡಿಯೋ ಹಾಕಿದ್ದೆ, ಕಂಪ್ಲೀಟ್ಲಿ ಸೋಲ್ಡ್ ಔಟ್. ಅದರಲ್ಲಿ ಒಂದು ಮೂರರಿಂದ ನಾಲ್ಕು ಪೀಸ್ ಡ್ಯಾಮೇಜ್ ಇದೆ.
ಹ್ಞೂ
ಅದನ್ನ ನಾನು ನಿಮಗೆ ಬೇಕಂದ್ರೆ ಕೇಳಿ, ಹಂಡ್ರೆಡ್ ರುಪೀಸ್ ಕಡಿಮೆ ಕೊಟ್ಬಿಡ್ತೀನಿ. ಹೆಂಗಿರುತ್ತೆ ಅಂದ್ರೆ ಸಣ್ಣದೇನೋ ಒಂದು ಸಾಸಿವೆ ಕಾಳಿನಷ್ಟು ಹೋಲ್ ಇರತ್ತೆ, ಅಥವಾ ಕಲರ್ ಡೈಯಿಂಗ್ ಏರುಪೇರಾಗಿರಬಹುದು, ಅಥವಾ ಥ್ರೆಡ್ ಬಂದಿರ್ಬೋದು, ಈ ರೀತಿ ಇರುತ್ತೆ. ಜಾಸ್ತಿ ಡ್ಯಾಮೇಜ್ ಇತ್ತು ಅಂದ್ರೆ ನಾನೇ ಕೊಡೋದಿಲ್ಲ, ಆಯ್ತಾ?
ನಾವೇ ಹೌದು.
ನಾನು ನಿಮಗೆ ಹೇಳ್ಬಿಟ್ಟೆ ಕೊಡ್ತೀನಿ. ಅಂಥದ್ನ ಹಂಡ್ರೆಡ್ ರುಪೀಸ್ ಕಡಿಮೆಗೆ ಹಾಕ್ಕೊಟ್ಬಿಡ್ತೀವಿ. ಸೊ ಆ ಥರದ್ದು ಬೇಕು ಅಂದರೆ ಒಂದು ಮೂರ್ನಾಲ್ಕು ಪೀಸ್ ಇದೆ. ತುಂಬ ಜನ ಪರವಾಗಿಲ್ಲ ಡ್ಯಾಮೇಜ್ ಇದ್ರೂ ಪರವಾಗಿಲ್ಲ ಫೋನ್ ವಿಡಿಯೋ ಕಾಲ್ ಮಾಡಿ ಸೆಲೆಕ್ಷನ್ ಮಾಡ್ಕೊಳ್ತಾರೆ. ಅದನ್ನ ವಿಡಿಯೋದಲ್ಲಿ ಯಾವತ್ತೂ ಹೇಳೇ ಇಲ್ವಲ್ಲ ಮೇಡಮ್ ಅಂತ ಕೇಳಿದ್ರಿ, ಅದಕ್ಕೋಸ್ಕರ ಇವತ್ತು ಹೇಳ್ತಾ ಇದ್ದೀನಿ. ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. Thank you.
Thank you ma'am.